Hi hello everyone, ನಮಸ್ತೆ, good evening, welcome back to my Vidyaraj Edupoint YouTube channel. Yes, ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಶುಭ ಸಂಜೆ. ಸೊ ಎಲ್ರಿಗೂ ಕೂಡ ನಮ್ಮ ಒಂದು ಚಾನಲ್ಗೆ ಆತ್ಮೀಯವಾದಂತಹ ಸ್ವಾಗತ. ಎಸ್, ಇವತ್ತಿನ ಕ್ಲಾಸಲ್ಲಿ ಮೋಸ್ಟ್ ಇಂಪಾರ್ಟೆಂಟು ಏನಪ್ಪ ಅಂತಂದರೆ ಇವೆದ್ರ ಮೇಲೆ ಕ್ವಶನ್ಸ್ಗಳು ಖಂಡಿತ ಬಂದೇ ಬರುತ್ತೆ. ಸೊ ಹಾಗಾಗಿ ಇವತ್ತು ಕೆಲವೊಂದಷ್ಟು ಪಾಯಿಂಟ್ಸ್ಗಳನ್ನು ಇಲ್ಲಿ ನೋಟ್ ಡೌನ್ ಮಾಡ್ಕೊಂಡು ಬಂದಿದ್ದೀನಿ. ಏನು ಅಂತ ಕೇಳಿದರೆ, ಎಸ್, ಕರ್ನಾಟಕದ ರಾಜರುಗಳು ಮತ್ತು ಅವರು ಹೊಂದಿರತಕ್ಕಂತಹ ಬಿರುದುಗಳು. ಎಸ್, ಇದು ಕೂಡ ನಿಮಗೆ ಇಂಪಾರ್ಟೆಂಟ್ ಇರುತ್ತೆ. ಯಾಕಂತಂದ್ರೆ ರಾಜರನ್ನು ಕೊಟ್ಟಿರ್ತಾರೆ, ಅಂದರೆ ರಾಜರ ಹೆಸರುಗಳನ್ನು ನಿಮಗೆ ಕೊಟ್ಟಿರ್ತಾರೆ, ಅವರು ಹೊಂದಿರತಕ್ಕಂತಹ ಬಿರುದು ಯಾವುದು ಅಂತ ನಿಮಗೆ ಕೇಳ್ತಾ ಹೋಗ್ತಾರೆ. ಸೊ ಹಾಗಾಗಿ ಯಾವ ಯಾವ ರಾಜನಿಗೆ ಯಾವ್ಯಾವೆಲ್ಲ ಬಿರುದುಗಳಿವೆ ಅಂತಕ್ಕಂಥದ್ದನ್ನು ನಾವು ಇವತ್ತಿನ ಕ್ಲಾಸಲ್ಲಿ ತಿಳ್ಕೊಳ್ತಾ ಹೋಗೋಣ. ಸುಮಾರು ಒಂದು ಹದಿನೈದರಿಂದ ಇಪ್ಪತ್ತು ಓಕೆ ರಾಜರು ಮತ್ತು ಅವರ ಬಿರುದುಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. I hope ಎಲ್ರಿಗೂ ಕೂಡ ಈ ಕ್ಲಾಸ್ ಖಂಡಿತ ಯೂಸ್ಫುಲ್ ಆಗುತ್ತೆ. ಸೊ ಕ್ಲಾಸನ್ನು ನೋಡ್ತಾ ಎಲ್ಲರೂ ಕೂಡ ಕ್ಲಾಸ್ಗೆ ಲೈಕ್ ಮಾಡಿ, ಆ್ಯಂಡ್ ಯಾರೆಲ್ಲ ನಮ್ಮ ಒಂದು ಚಾನಲ್ಗೆ ಹೊಸಬ್ರು ಇದ್ದೀರೋ ಸೊ ಎಲ್ಲರೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ವಿಡಿಯೋನ ಪೂರ್ತಿಯಾಗಿ ಕೊನೆವರೆಗೂ ನೋಡ್ರಿ ಅಂತ ಹೇಳ್ತಾ. ಎಸ್, ಹಾಗಾದರೆ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಬರ್ತಕ್ಕಂಥದ್ದು ಅಶೋಕ ಚಕ್ರವರ್ತಿ ಅಥವಾ ಅಶೋಕ ಮಹಾರಾಜ. ಸೊ ಇವರು ಹೊಂದಿರತಕ್ಕಂತಹ ಬಿರುದು ಯಾವುದಂದರೆ ದೇವನಾಂಪ್ರಿಯ, ಅಶೋಕ ದೇವನಾಂಪ್ರಿಯ ಪ್ರಿಯದರ್ಶಿ ಅಂತಕ್ಕಂಥದ್ದು. ಓಕೆ, ಪ್ರಿಯದರ್ಶಿ ಅಂತಕ್ಕಂಥದ್ದು ಕೂಡ ನೀವು ಗಮನಿಸ್ತೀರಿ, ಪ್ರಿಯದರ್ಶಿ. ಓಕೆ, ದೇವನಾಂಪ್ರಿಯ ಪ್ರಿಯದರ್ಶಿ ಅಂತಕ್ಕಂತಹ ಬಿರುದನ್ನು ಯಾರು ಹೊಂದಿರ್ತಾರೆ? ಅಶೋಕ ಚಕ್ರವರ್ತಿ ಹೊಂದಿರ್ತಾನೆ. ಸೊ ನೆಕ್ಸ್ಟ್ ಬರ್ತಕ್ಕಂಥದ್ದು ಎರಡನೆಯ ಶಾತಕರ್ಣಿ. ಯಾರು? ಎರಡನೆಯ ಶಾತಕರ್ಣಿ. ಎರಡನೆಯ ಶಾತಕರ್ಣಿ ಹೊಂದಿರತಕ್ಕಂತಹ ಬಿರುದು ದಕ್ಷಿಣಪಥ ಸಾರ್ವಭೌಮ. ಯಾವ್ದ್ರಿ? ದಕ್ಷಿಣಪಥ ಸಾರ್ವಭೌಮ ಅಂತಕ್ಕಂಥದ್ದು. ಎರಡನೇ ಶಾತಕರ್ಣಿಗೆ ಇರ್ತಕ್ಕಂತಹ ಬಿರುದನ್ನು ತಿಳಿಸಿ ಅಂತಂದ್ರೆ ದಕ್ಷಿಣಪಥ ಸಾರ್ವಭೌಮ ಅಂತಕ್ಕಂಥದ್ದು. ಓಕೆನಾ? ನೆನ್ಪಿಟ್ಕೊಳ್ಬೇಕು, ನಿಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಜನರ ಹೆಸರನ್ನು ನೀವು ನೆನಪಲ್ಲಿ ಇಟ್ಕೊಳ್ಬೇಕಾಗತ್ತೆ. ಎಸ್, ನೆಕ್ಸ್ಟ್ ಬರ್ತಕ್ಕಂಥದ್ದು ಮೂರನೆಯದ್ದವರು ಗೌತಮಿ ಪುತ್ರ, ಗೌತಮಿ ಪುತ್ರ ಶಾತಕರ್ಣಿ ಅಂತ ಹೇಳ್ತೀವಿ. ಸೊ ಅವನು ಹೊಂದಿರತಕ್ಕಂತಹ ಬಿರುದು ಯಾವ್ದ್ರಿ ಹಾಗಾದರೆ? ಎಸ್, ತ್ರೈ ಸಮುದ್ರ ತೋಯ ಪೀತವಾಹನ ಅಂತ ಕರಿತೀವಿ. ಏನ್ರಿ ಹಾಗಾದ್ರೆ ಇದರ ಅರ್ಥ? ತ್ರೈ ಅಂದರೆ ತ್ರೀ ಅಂತ ಹೇಳ್ತೀವಿ, ಮೂರು ಸಮುದ್ರ, ತೋಯ ಅಂದರೆ ಕುಡಿತಕ್ಕಂಥದ್ದು, ಪೀತವಾಹನ ಅಂದರೆ ನಾವೇನು ಹೇಳ್ತೀವಿ? ಕುದುರೆ, ಅಶ್ವ ಅಂತ ಹೇಳ್ತೀವಿ. ಹಾಗಾದರೆ ಮೂರು ಸಮುದ್ರಗಳ ನೀರಿನ ರುಚಿಯನ್ನು ಕಂಡಂತಹ ಅಥವಾ ನೀರನ್ನು ಕುಡಿದಂತಹ ಕುದುರೆಗಳನ್ನು ವಾಹನವಾಗಿ ಉಳ್ಳಂಥವನೇ ಗೌತಮಿ ಪುತ್ರ ಶಾತಕರ್ಣಿಯಾಗಿರ್ತಾನೆ. ಸೊ ಹಾಗಾದರೆ ಗೌತಮಿ ಪುತ್ರ ಶಾತಕರ್ಣಿ ಹೊಂದಿರತಕ್ಕಂತಹ ಬಿರುದು ತ್ರೈ ಸಮುದ್ರ ತೋಯ ಪೀತ ವಾಹನ ಅಂತಕ್ಕಂಥದ್ದು. ಓಕೆ, ಎಸ್, ನೆಕ್ಸ್ಟ್ ರೀ, ನಾಲ್ಕನೇ ಚಕ್ರವರ್ತಿ ಯಾರು? ಎಸ್, ಅವರೇ ಮಯೂರವರ್ಮ. ಮಯೂರವರ್ಮ ಕರ್ನಾಟಕದ ಪ್ರಥಮ ಚಕ್ರವರ್ತಿ ಅಂತ ಬಿರುದು ಹೊಂದ್ಯಾರಿ. ಕರ್ನಾಟಕದ ಪ್ರಥಮ ಚಕ್ರವರ್ತಿ ಯಾರು ಅಂತ ಕ್ವಶನ್ ಬಂದ್ರೆ ಆಪ್ಷನ್ ಒಳಗೆ ಮಯೂರವರ್ಮ ಅಂತ ಇದ್ರೆ ಮಯೂರವರ್ಮನಿಗೆ ನೀವು ಟಿಕ್ ಹಾಕ್ತೀರಿ. ಓಕೆ, ನೆಕ್ಸ್ಟ್ ಬರ್ತಕ್ಕಂಥವ್ರು ಐದನೆಯ ರಾಜ ಯಾರು? ಕಾಕುತ್ಸವರ್ಮ. ಯಾರು? ಕಾಕುತ್ಸವರ್ಮ ಬರ್ತಾನೆ. ಅವನು ಕದಂಬ ಅನರ್ಘ್ಯರತ್ನ. ಏನು? ಕದಂಬ ಅನರ್ಘ್ಯರತ್ನ ಅಂತಕ್ಕಂತಹ ಬಿರುದನ್ನು ಹೊಂದಿರ್ತಾನೆ. ಯಾರು? ಕಾಕುತ್ಸವರ್ಮ. ಪ್ರತಿಯೊಬ್ಬರದು ಕೂಡ ನೀವು ನೆನ್ಪಿಟ್ಕೊಳ್ಬೇಕು. ಅಶೋಕ ಚಕ್ರವರ್ತಿದು ದೇವನಾಂಪ್ರಿಯ ಪ್ರಿಯದರ್ಶ ಅಂತಕ್ಕಂಥದ್ದು, ಎರಡನೇ ಶಾತಕರ್ಣಿ ದಕ್ಷಿಣ ಪಥ ಸಾರ್ವಭೌಮ, ಮೂರನೇದವರು ಗೌತಮಿ ಪುತ್ರ ಶಾತಕರ್ಣಿ ತ್ರೈ ಸಮುದ್ರ ತೋಯ ಪೀತವಾಹನ. ನೆಕ್ಸ್ಟು ಮಯೂರವರ್ಮ ಕರ್ನಾಟಕದ ಪ್ರಥಮ ಚಕ್ರವರ್ತಿ, ಹಾಗೆಯೇ ಕಾಕುತ್ಸವರ್ಮ ಕದಂಬ ಅನರ್ಘ್ಯರತ್ನ ಅಂತಕ್ಕಂಥದ್ದು. ಓಕೆ, ನೆಕ್ಸ್ಟು ಆರನೇ ಚಕ್ರವರ್ತಿ ಯಾರು? ದುರ್ವಿನೀತ. ದುರ್ವಿನೀತ ಧರ್ಮ ಮಹಾರಾಜಾಧಿರಾಜ ಅಂತ ಬಿರುದು ಹೊಂದಾನ್ರಿ. ಯಾರು? ದುರ್ವಿನೀತ ಧರ್ಮ ಮಹಾರಾಜಾಧಿರಾಜ ಅಂತಕ್ಕಂಥ ಬಿರುದನ್ನು ಹೊಂದಿರ್ತಾನೆ. ನೆಕ್ಸ್ಟು ಚಾವುಂಡರಾಯ. ಚಾವುಂಡರಾಯನಿಗಿರ್ತಕ್ಕಂತಹ ಬಿರುದು ಯಾವುದು? ರಣರಂಗಸಿಂಹ. ರಣರಂಗಸಿಂಹ ಯಾರು? ಚಾವುಂಡರಾಯ. ಓಕೆ, ನೆಕ್ಸ್ಟು ಒಂದನೇ ಪುಲಕೇಶಿ. ನೆಕ್ಸ್ಟು ಎಂಟನೇ ಚಕ್ರವರ್ತಿ ಒಂದನೇ ಪುಲಕೇಶಿ ಬರ್ತಾನೆ. ರಣವಿಕ್ರಮ ಅಂತಕ್ಕಂತಹ ಬಿರುದನ್ನು ಹೊಂದಿರ್ತಾನೆ. ಓಕೆ, ಇದು ಕೂಡ ಇಂಪಾರ್ಟೆಂಟ್ ಇರತ್ತೆ, ಯಾವುದನ್ನು ಕೂಡ ನೆಗ್ಲೆಕ್ಟ್ ಮಾಡಬಾರ್ದು. ಓಕೆ, ಒಂದನೇ ಪುಲಕೇಶಿಯ ಬಿರುದು ರಣವಿಕ್ರಮ ಅಂತಕ್ಕಂಥದ್ದು. ಇದರಲ್ಲಿ ಕೆಲವೊಂದಷ್ಟನ್ನು ನೀವು ಗಮನಿಸಿರಬಹುದು. ಅಂದರೆ ಓದುವಂತಹ ಸಂದರ್ಭದಲ್ಲಿ ಅಕಸ್ಮಾತ್ ನಿಮಗೆ ಕೆಲವೊಂದಷ್ಟು ಕೇಳಿರ್ತೀರಿ ಕ್ಲಾಸನ್ನು ಕೇಳುವಂಥ ಟೈಮಲ್ಲಿ, ಸೊ ಎಲ್ಲ ಗೊತ್ತಿರತ್ತೆ. ಬಟ್ ಕೆಲವೊಂದಷ್ಟು ನಮ್ಮ ಗಮನಕ್ಕೆ ಬರದೇ ಇರ್ತಕ್ಕಂತಹ ಬಿರುದುಗಳು ಕೂಡ ಇರುತ್ತೆ. ಸೊ ಅವುಗಳು ಎಲ್ರಿಗೂ ಯೂಸ್ ಆಗಲಿ ಅಂತ ಈ ಒಂದು ಕ್ಲಾಸ್ ಒಳಗೆ ನಾನು ತೊಗೊಂಡು ಬಂದಿದ್ದೀನಿ. ಎಸ್, ನೆಕ್ಸ್ಟು ಒಂಬತ್ತನೇ ರಾಜ ಬಂದು ಮಂಗಳೇಶ. ಯಾರು? ಮಂಗಳೇಶ. ಅವನು ಹೊಂದಿರತಕ್ಕಂತಹ ಬಿರುದು ಪರಮ ಭಾಗವತ. ಯಾವುದು? ಪರಮ ಭಾಗವತ ಅಂತಕ್ಕಂಥ ಬಿರುದನ್ನು ಮಂಗಳೇಶ ಹೊಂದಿರ್ತಾನೆ. ನೆಕ್ಸ್ಟು ಹತ್ತನೇ ಚಕ್ರವರ್ತಿ ಎರಡನೇ ಪುಲಿಕೇಶಿ ಬರ್ತಾನೆ. ಓಕೆ, ಎರಡನೇ ಪುಲಿಕೇಶಿ ಸತ್ಯಾಶ್ರಯ, ಸತ್ಯಾಶ್ರಯ ಮತ್ತು ಪರಮೇಶ್ವರ ಅಂತಕ್ಕಂತಹ ಬಿರುದನ್ನು ಹೊಂದಿರ್ತಾನೆ. ಓಕೆ, ನೆನ್ಪಿಟ್ಕೊಳ್ರಿ, ಎರಡನೇ ಪುಲಿಕೇಶಿಯ ಬಿರುದು ಸತ್ಯಾಶ್ರಯ ಮತ್ತು ಪರಮೇಶ್ವರ. ನೆಕ್ಸ್ಟು ಹನ್ನೊಂದು ಧ್ರುವ. ಧ್ರುವ ಹೊಂದಿರತಕ್ಕಂತಹ ಬಿರುದು ಕಾಳವಲ್ಲಭ. ಅಥವಾ ನಿಮ್ಗೆ ಕಾಳವಲ್ಲಭ ಅಂತಕ್ಕಂಥ ಬಿರುದನ್ನು ಹೊಂದಿದ ಚಕ್ರವರ್ತಿ ಈ ಕೆಳಗಿನವರಲ್ಲಿ ಯಾರು ಅಂತ ಕೇಳ್ಬೋದು. ಸೊ ಅವಾಗ ನೀವು ಹೇಳ್ತೀರಿ ಧ್ರುವ ಏನು ಮಾಡ್ತಾನೆ? ಕಾಳವಲ್ಲಭ ಅಂತಕ್ಕಂತಹ ಬಿರುದನ್ನು ಪಡೆದಿರ್ತಾನೆ.
ನೆಕ್ಸ್ಟ್ ಬರ್ತಕ್ಕಂಥದ್ದು ಅಮೋಘ ವರ್ಷ. ಅಮೋಘ ವರ್ಷ ರಾಜ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಅಮೋಘ ವರ್ಷ ನೃಪತುಂಗ ಅಂತಲೇ ಪೂರ್ಣವಾಗಿ ನಾವು ಕರಿತೀವಿ. ಹಾಗಾದರೆ ಅಮೋಘ ವರ್ಷ ರಾಜ ಹೊಂದಿರತಕ್ಕಂತಹ ಬಿರುದು ನೃಪತುಂಗ. ಓಕೆ, ನೆಕ್ಸ್ಟ್ ಸತ್ಯಾಶ್ರಯ. ಸತ್ಯಾಶ್ರಯ ಬರ್ತಾನೆ, ಅವನ ಒಂದು ಬಿರುದು ಇರಿವ ಬೆಡಂಗ. ಏನು? ಇರಿವ ಅಥವಾ ಇರವ ಬೆಡಂಗ ಅಂತ ಹೇಳ್ತೀವಿ. ಸೊ ಸತ್ಯಾಶ್ರಯ ಇರುವ ಬೆಡಂಗ. ಸೊ ಅದು ಕೂಡ ಹೆಸರಿನ ಜೊತೆ ಜೊತೆಗೆ ಬಂದ್ಬಿಡತ್ತೆ. ಇವಾಗ ಹೇಗೆ ಅಮೋಘ ವರ್ಷ ನೃಪತುಂಗ ಅಂತ ಬಂತಲ್ವಾ, ಇದೇ ಸತ್ಯಾಶ್ರಯ ಇರುವ ಬೆಡಂಗ ಅಂತ ಕೂಡ ಇದು ಅದೇ ರೀತಿ ಹೆಸರಿನ ಜೊತೆಗೆ ಅವನ ಬಿರುದನ್ನು ಕೂಡಿಸಿ ನಾವು ಹೇಳುವಂಥದ್ದು. ಸೊ ನೆಕ್ಸ್ಟ್ ಬರ್ತಕ್ಕಂಥದ್ದು ಹದಿನಾಲ್ಕನೇ ರಾಜ ಬಂದು ಎಷ್ಟ್ರಿ? ಆರನೇ ವಿಕ್ರಮಾದಿತ್ಯ ಬರ್ತಾನೆ. ಯಾರು? ಆರನೇ ವಿಕ್ರಮಾದಿತ್ಯ. ಅವನಿಗಿರ್ತಕ್ಕಂತಹ ಬಿರುದು ತ್ರಿಭುವನ ಮಲ್ಲ. ಏನ್ರಿ? ತ್ರಿಭುವನ ಮಲ್ಲ ಅಂತಕ್ಕಂಥದ್ದು. ನೆಕ್ಸ್ಟು ಪೆರ್ಮಾಡಿ, ಪೆರ್ಮಾಡಿ ತ್ರಿಭುವನ ಮಲ್ಲ ಇವು ಯಾರ ಬಿರುದು ಆಗಿರತ್ತೆ ಅಂತ ಕೇಳಿದ್ರೆ ಆರನೇ ವಿಕ್ರಮಾದಿತ್ಯನ ಬಿರುದುಗಳಾಗಿರತ್ತೆ. ಓಕೆನಾ? ನೆಕ್ಸ್ಟು ಹದಿನೈದನೇ ಚಕ್ರವರ್ತಿ ಎಷ್ಟು? ಮೂರನೇ ಸೋಮೇಶ್ವರ. ಓಕೆ, ನಿಮಗೆ ಗೊತ್ತು ಕನ್ನಡ ಹಿಂಗೆ ಬರೆದ್ರ ಒಂದು, ಸೊ ಹಿಂಗೆ ಬರೆದ್ರ ಸಾರಿ ಹಿಂಗೆ ಬರೆದ್ರ ಎರಡು, ನಿಮ್ಗೆ ಗೊತ್ತೈತಿ. ಸೊ ಹಿಂಗೆ ಬರೆದ್ರ ಮೂರು, ಹಿಂಗೆ ಬರೆದ್ರ ನಾಲ್ಕು, ಐದನೇದು ಹಿಂಗಲ್ರಿ. ಓಕೆ, ಆರನ್ನು ಹಿಂಗೆ ಬರಿತೀವಿ, ಏಳು ಹೆಂಗೆ ಬರಿತೀವಿ ರೀ? ಸೊ ಅದು ಕೂಡ ಎರಡು ಬರ್ದಂಗೆ ಬರಿತೀವಿ. ಎಂಟು ಹೆಂಗೆ ಬರಿತೀವಿ? ಎಂಟು ಹಿಂಗಲ್ವಾ, ಎಂಟು. ಓಕೆ, ಎಂಟು. ನೆಕ್ಸ್ಟ್ ಒಂಬತ್ತನ್ನು ಇದೇ ರೀತಿ ಉಲ್ಟಾ ಬರಿತೀವಿ. ಹೆಂಗೆ? ಸೊ ಇಲ್ಲಿ ದೊಡ್ಡದು ಬರುತ್ತಾ, ಇದು ಹಿಂಗೆ ಬರುತ್ತೆ ಒಂಬತ್ತು, ಸೊ ಹತ್ತು, ಹೌದಲ್ವಾ? ಹಾಗಾದರೆ ಇದು ಮೂರನೇದು, ಮೂರನೇ ಸೋಮೇಶ್ವರ ಹೊಂದಿರತಕ್ಕಂತಹ ಬಿರುದು ಸರ್ವಜ್ಞ ಚಕ್ರವರ್ತಿ. ನೆಕ್ಸ್ಟು ಹದಿನಾರನೇ ಚಕ್ರವರ್ತಿ ಎರಡನೆಯ ಬಿಜ್ಜಳ. ಎರಡನೇ ಬಿಜ್ಜಳನ ಇರ್ತಕ್ಕಂತಹ ಬಿರುದು ತ್ರಿಭುವನ ಮಲ್ಲ. ತ್ರಿಭುವನ ಮಲ್ಲ ಅಂತಕ್ಕಂತಹ ಬಿರುದನ್ನು ಎರಡನೇ ಬಿಜ್ಜಳ ಹೊಂದಿರ್ತಾನೆ. ಓಕೆ, ನೆಕ್ಸ್ಟು ಹದಿನೇಳು ವಿಷ್ಣುವರ್ಧನ ತಲಕಾಡುಗೊಂಡ ಅಂತ ಕರಿತೀವಿ. ಎಸ್, ಇದು ಕೂಡ ನಿಮ್ಗೆ ಭಾಳ ಫೇಮಸ್, ನಿಮ್ಗೆ ಗೊತ್ತಿರತ್ತ ಅಂತ ಅನ್ಕೊತೀನಿ. ವಿಷ್ಣುವರ್ಧನ ಹೊಂದಿರತಕ್ಕಂತಹ ಬಿರುದು ತಲಕಾಡುಗೊಂಡ. ತಲಕಾಡುಗೊಂಡ ಇದು ಯಾರ ಬಿರುದು? ಎಸ್, ವಿಷ್ಣುವರ್ಧನನ ಬಿರುದಾಗಿರತ್ತೆ. ಎಸ್, ನೆಕ್ಸ್ಟು ಹದಿನೆಂಟನೇದಾಗಿ ಬಸವೇಶ್ವರರು. ಎಸ್, ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕರ್ನಾಟಕದ ಮಾರ್ಟಿನ್ ಲೂಥರ್ ಎಂದೇ ಪ್ರಖ್ಯಾತಿಯನ್ನು ಹೊಂದಿರ್ತಾರೆ ಬಸವೇಶ್ವರರು. ಓಕೆ, ಬಸವಣ್ಣನವರು ಕರ್ನಾಟಕದ ಮಾರ್ಟಿನ್ ಲೂಥರ್ ಅಂತ ಅವ್ರಿಗಿರ್ತಕ್ಕಂತಹ ಬಿರುದು. ಯಾರು ಈ ಬಿರುದನ್ನು ಅವ್ರಿಗೆ ಕೊಟ್ಟಾರ ಅಂತಂದ್ರೆ ಅರ್ಥರ್ ಮೈಲಾರ್ ಅಂತಕ್ಕಂಥವ್ರು ಈ ಬಿರುದನ್ನು ಅವ್ರಿಗೆ ಕೊಟ್ಟಿರ್ತಾರೆ, ನೆನ್ಪಿಟ್ಕೊಳ್ರಿ. ಸೊ ನೆಕ್ಸ್ಟ್ ಬರ್ತಕ್ಕಂಥದ್ದು ಹತ್ತೊಂಬತ್ತನೇದವರು ಶಂಕರಾಚಾರ್ಯರು. ಶಂಕರಾಚಾರ್ಯರಿಗೆ ಇರ್ತಕ್ಕಂತಹ ಬಿರುದು ಯಾವುದ್ರಿ? ಷಣ್ಮತ ಸ್ಥಾಪನಾಚಾರ್ಯ. ಷಣ್ಮತ ಸ್ಥಾಪನಾಚಾರ್ಯ.
ಶಂಕರಾಚಾರ್ಯರು. ಓಕೆ, ನೆಕ್ಸ್ಟ್ ಬರ್ತಕ್ಕಂಥದ್ದು ರಾಜೇಂದ್ರ ಚೋಳ. ಎಸ್ ನೋಡ್ರಿ, ಲಾಸ್ಟ್ ಇದು ಇಪ್ಪತ್ತನೆಯ ದೊರೆ ರಾಜೇಂದ್ರ ಚೋಳ. ರಾಜೇಂದ್ರ ಚೋಳ ಗಂಗೈಕ್ಯ ಕೊಂಡ ಅಂತಕ್ಕಂತಹ ಬಿರುದನ್ನು ಹೊಂದಿರ್ತಾರೆ. ಎಸ್, ಗಂಗೈಕ್ಯ ಕೊಂಡ ಬಿರುದನ್ನು ಹೊಂದಿದಂತಹ ರಾಜ ಬಂದರು ರಾಜೇಂದ್ರ ಚೋಳ ಆಗಿರ್ತಾರೆ. ಎಸ್, ಹಾಗಾದರೆ ನಿಮಗೆ ನಾನು ಈ ಕ್ಲಾಸ್ ಒಳಗೆ ಇಪ್ಪತ್ತು ಚಕ್ರವರ್ತಿಗಳು ಜೊತೆ ಜೊತೆಗೆ ಅವರು ಹೊಂದಿರತಕ್ಕಂತಹ ಬಿರುದುಗಳನ್ನು ಇವತ್ತಿನ ಕ್ಲಾಸ್ ಒಳಗೆ ತಿಳಿಸ್ಕೊಟ್ಟಿನಿ. I hope ಎಲ್ರಿಗೂ ಕೂಡ ಈ ಒಂದು ಕ್ಲಾಸ್ ಇಷ್ಟ ಆಗಿದೆ, ಓಕೆ, ಯೂಸ್ಫುಲ್ ಆಗಿದೆ ಅಂತ ಅನ್ಕೊತೀನಿ. ಯೂಸ್ಫುಲ್ ಅಂತ ನಿಮಗೆ ಅನಿಸಿದರೆ ಪ್ಲೀಸ್ ಈ ಒಂದು ಕ್ಲಾಸ್ಗೆ ಎಲ್ಲರೂ ಕೂಡ ತಪ್ಪದೇನೆ ಲೈಕನ್ನು ಮಾಡಿ, ಓಕೆನಾ? ನಿಮ್ಮ ಫ್ರೆಂಡ್ಸ್ಗೂ ಕೂಡ ಇದನ್ನು ಏನು ಮಾಡಿರಿ, ಸಾಧ್ಯವಾದಷ್ಟು ಶೇರ್ ಮಾಡಿರಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಓಕೆ, ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಖಂಡಿತ ನಮ್ಗೆ ಕಾಮೆಂಟ್ ಒಳಗೆ ಬರೆದು ತಿಳಿಸ್ರಿ. ಓಕೆ, ಏನಾದರೂ ಡೌಟ್ಸ್ ಕೇಳೋದಿದ್ದಾಗಿರಬಹುದು, ಅಕಸ್ಮಾತ್ ಬೇರೆ ಒಂದು ನಿಮ್ಗೆ ಯಾವ್ಯಾವ ಸಬ್ಜೆಕ್ಟ್ ಮೇಲೆ ಏನಾದರೂ ಕ್ಲಾಸಸ್ ಬೇಕಿದ್ದರೆ ಖಂಡಿತ ನೀವು ಕೇಳ್ಬೋದು. Okay, thank you so much for everyone. Like, share and subscribe ಖಂಡಿತ ಮರಿಬೇಡಿ. Thank you so much. ಇದೇ ರೀತಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಸೊ ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.